ಯಾರ ಸೀರೆ ಇದು?
ಬ್ಲೌಸ್ ತೊಗೊಂಡಿದ್ನೆ.
16.
ನಾನು ಸಾಮಾನ್ಯ ಮಗ.
ಹ್ಞೂ.
ಇದು ಸಾಮಾನ್ಯ.
17.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಇವತ್ತಿನ ವ್ಲಾಗ್ ತುಂಬ ತುಂಬಾ ಇಂಟ್ರೆಸ್ಟಿಂಗ್ ಆಗೋದದ, because Akash ಅವ್ರು ಫೈನಲಿ ಬೆಳಗಾವಿಗೆ ಬಂದರು. ಆ್ಯಂಡ್ I hope ನೀವು ಈ ವ್ಲಾಗನ್ನು ಎಂಜಾಯ್ ಮಾಡ್ತೀರಂತ ಅನ್ಕೊಳತ್ತೀನಿ ನಾನು. Welcome back.
Actually ಒಂದು ಹೊಸ ಪ್ರಾಜೆಕ್ಟ್ ಜಾಯ್ನ್ ಆಗೇನ್ರಿ. ಆಮೇಲೆ ಅಲ್ಲೇ ನಮ್ಮ ಏನ ಡ್ರಗ್ ಟೆಸ್ಟ್ ಮಾಡಿಸ್ಕೊಂಬರ್ಬೇಕಂತ. ಮಳಿ ಅಂತೂ ಬರಾತಿಲ್ಲ. ಕಾರ್ ಒಯ್ಯಕ್ಕೆ ಪ್ರಾಬ್ಲಮ್ ಇಲ್ಲ, ಕಾರ ಬಿಂದಾಸ್ ಹೋಗಿ ಬರ್ಬೋದು. ಬಟ್ ಪ್ರಾಬ್ಲಮ್ ಏನಂತಂದ್ರೆ ಅಲ್ಲಿ ಇದು ಐತೆ ಇಲ್ಲ ಗೊತ್ತಿಲ್ಲ, ಏನು ಪಾರ್ಕಿಂಗ್ ಅದು ಒಂದು ದೊಡ್ಡ ಪ್ರಾಬ್ಲಮ್. ಹಿಂಗಾಗಿ ಟೂ ವೀಲರ್ ತೊಗೊಂಡು ಹೋಗಿ ಬರೋದು ಪ್ಲ್ಯಾನ್ ಐತಿ. ಮಳೆ ಇಲ್ಲ ಅಂದ್ರೆ ಪಟ್ನ ಒಂದು ಅರ್ಧ ತಾಸ್ನಾಗ ಹೋಗಿ ಬರ್ತೀನಿ. ಮಳೆ ಅಂತೂ ಬರಾತತಿ, ಏನು ಮಾಡಲಿ? ಆತು, ಕಾರ ತೊಗೊಂಡು ಹೋಗಿ ಬರ್ತೇನೆ ಮುಂದಿನ ಮುನ್ನ. ಇಲ್ಲಂತೂ ಕ್ಲಿಯರ್ ನೋ ಪಾರ್ಕಿಂಗ್ ಬೋರ್ಡ್ ಹಚ್ಚಾರ್ರಿ. ನಾನು ಏನು ಮಾಡ್ಬೇಕು ಗೊತ್ತಾಗತ್ತ. ಇಲ್ಲೇ ಐತ್ ಬಿಡ್ರಿ, ಕಾಣ್ತಿದೆ. ಇಲ್ಲೇ ಮ್ಯಾಲೆ ಹೋಗ್ಬೇಕು. ಏನು ಮಾಡ್ಲಿಗ? ತಗೊಂಡು ಹೊಂಟೆ ಅಂತ ಬಿರಿಯಾನಿ ಆರ್ಡರ್ ಮಾಡಿದ್ದರೆ ಇಷ್ಟು ಲೇಟ್ ಮಾಡಿದ್ರೆ ಹೇಳ್ತೇನೆ ನೋಡ್ರಿ. ಮಸ್ತ್ ಬೆಂಕಿ ಹಚ್ಕೊಟ್ಟಿರ್ತಾರೆ ಹಿಂಗೆ. ಯವ್ವ, ಯವ್ವ, ಯವ್ವ. ಇದು ನೋಡ್ರಿ, ನಮ್ಮಲ್ಲಿ ಗಂಟೆ ಆಗೈತಿ 11. Lily, tomorrow we are going to Belgaum. We are going. ಇವ್ರು ನಮ್ಮ ಟ್ರೈನರ್ ಅವರು. ಹಾಯ್, ನನ್ನ ಪರ್ಸ್ನಲ್ ಟ್ರೈನರ್. ಈಗ ರೀಸೆಂಟ್ಲಿ ಫ್ರೆಂಡು ಆಗ್ಯಾರ. मैंने क्या बोला?
नहीं समझा।
मैंने बोला कि पर्सनल ट्रेनर है, अभी अभी फ्रेंड भी बने।
ओके।
तो obviously because I stay in Maharashtra, ಯಾರಿಗೂ ಕನ್ನಡ ಬರಂಗಿಲ್ಲ. They either speak Marathi or Hindi or English. English बात करते हो ना? ಇಂಗ್ಲೀಷ್ ಮಾತಾಡ್ತಾರೆ. So he is from Solapur and we have some plans after 2 years. <laughs> अभी सीक्रेट, अभी सीक्रेट ही है, सच में सीक्रेट है एकदम.
सीक्रेट है अभी।
Will launch and ಏನು ಸೀಕ್ರೆಟ್ ಐತಲ್ಲ, after 2 years if everything goes as per the plan, right? So ಮಸ್ತ್ ನಾನು ಆಮೇಲೆ ನಮ್ಮ ಇವರು ಮನೋಜ್ ಅವರು ಊಟ ಮಾಡತ್ತೀವಿ ಪನೀರ್ ಟಿಕ್ಕಾ. ಈಗ ಅವರು ಮತ್ತೆ ಹೆಲ್ತ್ ಕಾನ್ಶಿಯಸ್ ಅಂದ್ರೆ ಹೆಲ್ದಿನ ತರಿಸ್ತಾರೆ ನೋಡ್ರಿ. ತಿನ್ನೋಣಂತ. ಇದು ಪನೀರ್ ಬಿರಿಯಾನಿ, ಪನೀರ್ ಟಿಕ್ಕಾ ತಿನ್ನೋಣಂತ. ಲಿಲಿ, you also want ಬೇಡ, ಬಾದ್ ಮೇ ಬೇಡ. ಸೊ ಬರ್ರಿ, ಮಸ್ತ್ ಊಟ ಮಾಡೋಣ ಅಂತ ಎಲ್ಲಾರು ಕೂತು ವ್ಲಾಗ್ ನೋಡ್ಕೋತ ಕೂತಿದ್ವಿ ನಾವು. ಏನು ಟೈಮ್ ಪಾಸ್ ಮಾಡ್ಬೇಕಲ್ಲ ಈಗ ಹಳೆ ವ್ಲಾಗ್ಸ್. ಕ್ಯಾ ಚಾಹಿಯೆ? ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಫೈನಲಿ ಡೆಲಿವರಿ ಟೈಮ್ ಇನ್ನೇನು ಬರೋದೈತಿ. ಸೊ ಐಶ್ವರ್ಯ ಅಂತೂ ನೋಡಿದ್ರಿ, ನಿನ್ನೆ ಬೆಳಗಾಂಗೆ ಹೋದ್ಲು ಪಟ ಪಟ. ಇವಾಗ ನಾವು ಬೆಳಗಾಂಗೆ ಹೋಗೋಣ ಅಂತ ಎಲ್ಲ ರ್ಯಾಪಪ್ ಮಾಡಿ ಪ್ಯಾಕ್ ಮಾಡಿಕೊಂಡು ಪ್ರಾಪರ್ಲಿ ಬೆಳಗಾಂಗೆ ಹೋಗೋಣ ಅಂತ.
ರ್ಯಾಟ್ ಬಂದು ಮುಚ್ಚಿ ಹೋಗ್ಲಿವ ಅಂತಂದ್ರೆ ಈಕಿನ ಬಂದು ಮುಚ್ಚಾಳ ಡೋರ್. ನಾವು ವೈಶಾಲಿ, ಏನು ವೈಶಾಲಿ ನೀ?
इधर किधर रखते हो? वो खाने की चीज है, उसको नीचे रखो।
ठीक है ना, अभी ये नया है, रख देंगे इसको नीचे।
अब ये कैसा है, थोड़ा सा पतला बना दिया है।
ಲಾಸ್ಟ್ ಒಂದ್ಸಲ ನಾಷ್ಟಾ ಮಾಡಕ್ ಹೋಗೋಣ ಅಂತ. ನಾವು ಮಲ್ಲಿಕಾರ್ಜುನ್ ಡ್ರೈವರು ಬಂದಾನ. ಸ್ವಲ್ಪ ನಂಗೆ ಸ್ವಲ್ಪ ಗುಳ್ಗಿ ತೊಗೊಂಡು ಹೋಗೋಣ ಅಂತಿಲ್ಲ. ವಾಪಸ್ ಪುಣಾಗೆ ಯಾವಾಗ ಬರ್ತೇವೆ ಗೊತ್ತಿಲ್ಲ. ಸೊ ಒಂದು ಲಾಸ್ಟ್ ಟೈಮ್ ಇಂದೋರಿ ಪೋವಾ ತಿಂದು ಹೋಗೋಣ ಅಂತ ಬಂದೇನಿಲ್ಲ. ಇದು ನಮ್ಮ ಸೈಡ್ದ ಅವಲಕ್ಕಿ ಅಲ್ಲಿಲ್ಲ, ಇಂದೋರಿ ಪೋವಾ ಅಂತಾರೆ ನೋಡ್ರಿ. ನಮ್ಮ ಮಲ್ಲಿಕಾರ್ಜುನ್ ಬಂದ ನಾನು ಕರ್ಕೊಂಡು ಬರಕ. ಟ್ರಾವೆಲಿಂಗ್ ಟೈಮ್ನ ಹೊಟ್ಟೆ ಕೆಟ್ಬಿಟ್ಟತ್ತು. ಒಂದು, ಎರಡು, ಮೂರು, ನಾಲ್ಕು, ಐದು ಗುಳಿಗೆ ತೊಗೋಬೇಕು. ಫ್ರಿಜ್ಜು ಎಲ್ಲ ಖಾಲಿ ಮಾಡತ್ತೇವೆ, because 6 ತಿಂಗಳದ್ದು ಇರಂಗಿಲ್ಲಲ್ಲ ಈಗ. ನೀವು ನಮ್ಮ ವೈಶಾಲಿ ಮಗ ಇವ. हाय बोल, हाय. व्हिडिओ बघितलंस का आमचं? तुमच्या मम्मी तर सांगतात तू बघतोस म्हणून. काय खोटं सांगतोस रे?
बघतो ना तू।
ಇವನ್ನೆಲ್ಲ ಬೆಳಗಾವಿ ಒಯ್ಬೇಕಂತ ಮಾಡೇನಿ, because ಅಲ್ಲಿ ಹೋದ್ರೆ ನಾ ಮತ್ತೆ ತರ್ಸಬೇಕು, ಅದ್ರ ಬದ್ಲಿ ತೊಗೊಂಡು ಹೋಗ್ಬಿಡೋದು ಚಲೋ ಇಲ್ಲಿಂದ. ಆ್ಯಂಡ್
ये दाल आधा रख के जाती हूँ।
ಮಸ್ತ್ ಮಜ್ಜಿಗೆ. ಟೈಮ್ ಎಷ್ಟಾಗೈತೆ? 12:30. ಆಲ್ ರೈಟ್, ಸೊ ಇವಾಗ ಪಟ ಪಟ ರೆಡಿ ಆಗೋಣ ಅಂತ. ರೆಡಿ ಅಂದ್ರೆ ಏನು ಬಿಡ್ರಿ, ನಮ್ದು ಬ್ಯಾಗ್ ಪ್ಯಾಕ್ ಮಾಡೋದವು ಎಲ್ಲ, ಅರ್ಬಿ ಅಂತೂ ರೆಡಿ ಅದಾವು, ಲ್ಯಾಪ್ಟಾಪ್ ಗಿಪ್ಟಾಪ್ ಎಲ್ಲ ಪ್ಯಾಕ್ ಮಾಡಿ ಹೋಯ್ತಾ ಇರೋದು. ಆಲ್ಮೋಸ್ಟ್ ಒಂದು ಈಗ ತಿಳ್ಕೊಂಬಿಡ್ರಿ, ಈಗ ಒಂದು ಅರ್ಧ ವರ್ಷ ಹೊಂಟೆ ಬೆಳಗಾವ್ಗೆ. ನಾ ಅವಾಗ ಅವಾಗ ಆಫೀಸಿಗೆ ಸಲುವಾಗಿ ಬರ್ತಿರ್ತೇನೆ, ಬರೀ ಒಬ್ಬನೇ ಬರ್ತೇನೆ, ಕಾರ್ ತೊಗೊಂಡಲ್ಲ, ಬಸ್ ತೊಗೊಂಡು, ಬಸ್ ತೊಗೊಂಡಂತೀನಿ, ಬಸ್ನಾಗ ಬರ್ತಿರ್ತೇನೆ. ಸೊ ನಡಿ, ಮುಂದೇನಾಕತ್ ನೋಡೋಣ. ಬೀಚ್ ಲೈಫದ್ದು ಕರೆಕ್ಟ್ ಟೈಮಿಗೆ ಬಂತು ಪ್ರೋಟೀನ್ ಡಬ್ಬೆ. ಆಮೇಲೆ ಇವು ಎಲ್ಲ ಅರ್ಬಿ ಪ್ಯಾಕ್ ಮಾಡ್ಬೇಕು ಈಗ, ಇದನ್ನು ಪ್ಯಾಕ್ ಮಾಡ್ಬೇಕು. ಗಂಟೆ 2 ಆಗಿ ಹೋತು. ಇಷ್ಟು ತೊಗೊಂಡು ಲಗೇಜಸ್ ನಾನು ಮುಗಿಯವಲ್ಲ ಆಬ್ವಿಯಸ್ಲಿ. ಈಗ 6 ತಿಂಗಳಿಗೆ ಹೊಂಟೇವು ಅಂದ್ರೆ ಇಷ್ಟೆಲ್ಲ ಸಾಮಾನು ಇರ್ತಾವೆ. ಲಿಲ್ಲಿ ಅವರೇ ಬಿಡ್ರಿ, ಮಸ್ತ್ ಮಳೆ ಬರತ್ತೆ. ಇನ್ನೊಂದು ಅರ್ಧ ತಾಸಿಗೆ ಬಿಡ್ತೇವೆ. ಡಿಕ್ಕಿ ತೆಗೋಣಂತ. ನಾನು ಸ್ಟನರ್ದು ಲೊಕೇಶನ್ ಚೇಂಜ್ ಮಾಡಕ್ಕೆ ಬಂದೇನಿ ರೀ, because ನಮ್ಮ ಸೊಸೈಟಿನಾಗ ಹಿಂಗೆ ಅದಾರ ಜನ, ಪೂರ್ತಿ ನೀರು ಸೋರಾಕತ್ತತ್ವ, ಒಬ್ಬರು ಹೇಳಿಲ್ಲ ನನಗೆ. ಸೊ ಈಗ ನಾನು ನೋಡ್ರಿ ಚೇಂಜ್ ಮಾಡ್ಬೇಕು ಜಾಗ. ಇದು ನೋಡಪ್ಪ ಬೈಕ್ ನಂದು, 2010ನ ತೊಗೊಂಡಿದ್ದು. ಸ್ಟನರ್ 3 ವರ್ಷ ಆದ್ಮೇಲೆ ಚಾಲೂ ಮಾಡತ್ತೇವೆ. ಈ ಸಲ ಬೆಳಗಾವಿಂದ ಬಂದಮೇಲೆ ಅದನ್ನ ವಾಶ್ ಮಾಡಿಸ್ಕೊಂಬರೋಣಂತ. ಲಿಟ್ರಲಿ 15-16 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಗಾಡಿ.
ಆಲ್ ರೈಟ್ ಸ್ನೇಹಿತರೆ, ಆಲ್ಮೋಸ್ಟ್ 3:30 ಆಗೈತಿ ಈಗ. ಆ್ಯಂಡ್ ಇನ್ನೊಂದು 5ರಿಂದ 10 ನಿಮಿಷನಾಗ ಬಿಡ್ತೇವೆ. ಎಲ್ಲ ಬ್ಯಾಗು ಕೆಳಗೆ ಹೋಗಿ ಹೋಗಿ ಬರೀ ಗಾಡಿ ಹತ್ತಿ ಹೋಗೋದಷ್ಟೇ. ಒಂದು ಐತೆ, ಒಂದು ದೊಡ್ಡ ಪ್ರಾಡಕ್ಟ್ ಐತಿ, ಅದ್ರ ಅನ್ಬಾಕ್ಸಿಂಗ್ ಮಾಡ್ಬೇಕು, ಅದನ್ನ ಒಂದು ಹಾಕೋಬೇಕು. ಅದು ಬಿಟ್ಟರೆ ಎಲ್ಲ ರೆಡಿ ಆಗೈತಿ, ಹೋಗೋಣಂತ. ಈಗ ನೆಕ್ಸ್ಟು ನಿಮ್ಗೆ ವ್ಲಾಗ್ಸ್ ಭಾಳ ಇಂಟ್ರೆಸ್ಟಿಂಗ್ ಆಗೋದವು. ಆಲ್ಮೋಸ್ಟ್ ಡೈಲಿ ವ್ಲಾಗ್ಸ್ ಮತ್ತೆ ಸ್ಟಾರ್ಟ್ ಆಗ್ಬೋದು, because ಮನ್ಯಾಗೆಲ್ಲ ನಿಮ್ಗೆ ಗೊತ್ತೈತೆ, ಎಲ್ಲ ಹ್ಯಾಪ್ನಿಂಗ್ ಆಗೋದೈತಿ, ಹ್ಯಾಪ್ನಿಂಗ್ ಐತಿ. ಪ್ಲಸ್ ಬೆಳಗಾವಿನಾಗ ವ್ಲಾಗ್ ಮಾಡ್ಬೋದು. ಇಲ್ಲೇನಾಗ್ತೈತಿ ಭಾಳ ಏನು ನೋಡ್ತೀವಿ ಮಗ ನಾವು, ಇಲ್ಲೇ ಭಾಳ ಕಂಟೆಂಟ್ ಮಾಡಕ್ಕೆ ಏನಿರಂಗಿಲ್ಲ. ಹಿಂಗಾಗಿ ನಾಕಾತ್ರಿ. ಇದನ್ನೊಂದು ಒಂದು ಬ್ರ್ಯಾಂಡಿಲ್ಲದಿತ್ತು. ಇವನ್ನೆಲ್ಲ ಅದು ಇರ್ಲಿ ಬಿಡ, ಪ್ಲಾಸ್ಟಿಕ್ ನಡೀತೈತಿ. ಇವನ್ನೆಲ್ಲ ಒಳಗಿಟ್ವಿ. ಆಮೇಲೆ ಲ್ಯಾಪ್ಟಾಪ್ ಕೀಬೋರ್ಡ್ ಇರೋ ಫುಲ್ ಆನ್ ಜಾಮ್ ಪ್ಯಾಕ್ಟ್ ಐತಿ. ಇಲ್ಲಿ ಎಲ್ಲಿನೂ ಹಾಕಿ ರೆಡಿ ಐತಿ. ಸೊ ಪಟ ಪಟ ಡೀಸೆಲ್ ಫುಲ್ ಮಾಡಿದ್ದಾತ್ರಿ. ಈಗ ಹವಾ ಹಾಕ್ಸ್ಕೊಂಡು ಒಯ್ತಾರೋಣ ಅಂತ. ನಮ್ಮ ಮಲ್ಲಿಕಾರ್ಜುನ ಅದಾನ. ನಾ ಸುಸ್ತಾದ್ನೆ ಡ್ರೈವ್ ಮಾಡಕ್ಕೆ. ಒಂದು 3 ತಾಸು ಡ್ರೈವ್ ಮಾಡಿ ಆಮೇಲೆ ಅವ್ನು ಕೊಡ್ಬೇಕಂತ ಮಾಡೀನಿ, ನೋಡೋಣ ಅಂತ. ನಂಗೆ ಆ್ಯಕ್ಚುಲಿ ಡ್ರೈವಿಂಗ್ ಬೇಸರ ಆಗಂಗಿಲ್ಲ, ಭಾಳ ಮಜಾ ಬರ್ತೈತೆ. ರೈಟ್, ಸೊ ನೋಡ್ರಿ, ಮಸ್ತ್ ಮಳೆಗಾಲದಾಗ ಮಜಾ ಬರ್ತೈತಿ ಡ್ರೈವಿಂಗ್. ಆಮೇಲೆ ಇವತ್ತು ಎಲ್ಲಕ್ಕಿಂತ ಖುಷಿ ಏನಂದ್ರೆ ಟ್ರಾಫಿಕ್ ಒಟ್ಟ ಇರಲಿಲ್ಲ. ನೋಡೋಣ ಅಂದ್ರೆ ಪಟ ಪಟ ನೋಡೋಣ ಅಂತ ಈಗ. ಆಹಾ ಹಾ ಹಾ, ಬಿಸಿ ಬಿಸಿ ಚಾ. ಮುಂಜಾನೆ ನಾ ಏನ್ರ ಗುಳ್ಗಿ ತೊಗೊಂಡಿದ್ದಿಲ್ಲ ಅಂದ್ರೆ ರೀ ವಜ್ಜೆ ಆಯ್ತು. ಚಲೋ ಆತು ಮಾವ ಫೋನ್ ಹಚ್ಚಿದೆ, ಗುಳ್ಗಿ ತೊಗೊಂಡೆ. ಹೋಗೋಣಂತ ಈಗ ಪಟ ಪಟ. ಇನ್ನೊಂದು ಅರ್ಧ ತಾಸು ಡ್ರೈವ್ ಮಾಡಿ ಆಮೇಲೆ ಮಲ್ಲಿಕಾರ್ಜುನ್ ಕೊಡ್ತೇನೆ ಗಾಡಿ. ರೈಟ್, ಸೊ ಇವಾಗ ನಮ್ಮ ಮಲ್ಲಿಕಾರ್ಜುನ್ ಹೊಡ್ಯಾತನ ಗಾಡಿ. ನಿಮ್ಮ ಮುಂದೆ ನೋಡಪ್ಪ. ಆ್ಯಂಡ್ ಸಾವಕಾಶ ಹೋಗು, ತೆಗ್ ಭಾಳ ಅದಾವು. ಏನು ಹೈವೇ ರೀ, ಹೈವೇನ ಹೊಂಟೇವು ಏನ ನಾರ್ಮಲ್ ಸಿಟ್ಯಾಗ ಹೊಂಟೇವು ಗೊತ್ತಿಲ್ಲ. ಆ ನಮ್ನಿ ತೆಗ್ಗಳು ಹೈವೇದಾಗ. ಮತ್ತೆ ಎಷ್ಟು ಟ್ಯಾಕ್ಸ್ ತುಂಬ್ತೇವಿ, ಟೋಲ್ ಟ್ಯಾಕ್ಸ್ ತುಂಬ್ತೇವಿ, ಏನೇನು ತುಂಬ್ತೇವಿ ಅದು ಯಾರಿಗೆ ಗೊತ್ತದ. ಹಾಂ, ಹೋಗ್ಲಿ ಬಿಡ್ರಿ, ಏನಾಗೋದೈತಿ ಈಗ. ನಾ ಆ್ಯಕ್ಚುಲಿ ಹೊಡ್ಯಾಕ ಆಸೆ ಇತ್ತು, ಬಟ್ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಹಾಕೋದಿತ್ತ, ಆಮೇಲೆ ಹಿಂಗಾಗಿ ಅವ್ನು ಕೊಟ್ಟೆ. ಆಲ್ರೈಟ್, ಸೊ ಇವಾಗ ಕರಾಡಿಗೆ ಬಂದೇವಿ. ಯೂಶ್ವಲಿ ನಾವೇನು ಮಾಡ್ತೇವೆ ಗೊತ್ತೈತೆ ಮಲ್ಲಿಕಾರ್ಜುನ, ನಾವು ಬೆಳಗಾವಿಂದ ಬರ್ತಿರ್ತೇವಲ್ಲ, ಇಲ್ಲಿ ರಾತ್ರಿ ಊಟಕ್ಕೆ ನಿಲ್ಲಿಸ್ಬಿಡ್ತೇವೆ. ಊಟಕ್ಕೆ ನಿಲ್ಲಿಸಿ, ಯಾಕಂದ್ರೆ ಪುಣಾಕ್ ಹೋಗೋದ್ರಾಗ ಲೇಟ್ ಆಗ್ಬಿಟ್ಟಿರ್ತೈತಿ. ಲೊಲ್ಲಿ ಅವರೇ, ಮಾಸ್ಟರ್ ಶೆಫ್ ಸಿಕ್ತು ನಮ್ಗೆ. ಎವ್ರಿ ಟೈಮ್ ಹೇಳೋ ಹತ್ತರಗಿ ಟೋಲ್ ಕಡೆ ಆಯ್ತಂತ ಸಿಗತ್ತಿದ್ದಿಲ್ಲ ನಮ್ಗೆ. ಯಾಕಂದ್ರೆ ಬೋರ್ಡ್ ಎಷ್ಟು ಸಣ್ಣದು ಹಾಕ್ಯಾನಂದ್ರೆ ಅವ ಗೊತ್ತಾಗೋದಿಲ್ಲ. ಅಲ್ಲಿ ಸೊಪ್ಪಿಲ್ಲ, ಬಿರಿಯಾನಿ ತಿಂದು ಒಯ್ತಾರ.
ಮಸ್ತ್ ಊಟ ಮಾಡಿದ್ರಿ. ಆ್ಯಕ್ಚುಲಿ ಊಟ ಬೇಕಾಗಿತ್ತು, ನಾ ಗುಳಿಗೆನೂ ತೊಗೊಳೋದಿತ್ತು. ಇಲ್ಲೇ ಮಾಸ್ಟರ್ ಶೆಫ್ ಕಡಿಕ ನಮ್ಮ ಮಲ್ಲಿಕಾರ್ಜುನ್ ಗೊತ್ತಿತ್ತು ಅಂತೇಳಿ ಚಲೋ ಆತು. ನಮಗಂತೂ ಒಮ್ಮೆ ಸಿಕ್ಕಿಲ್ಲ ಅದು. ಬೆಳಗಾವಿ ಹೋದ್ರೆ ಬಂದಾಗಿರ್ತೈತಿ. ಮತ್ತೆ ಈಗ ನಾನು ಮೈಲ್ಡಾಗ ರೈಸ್ ಉಂಡು ಗುಳಿಗೆ ತೊಗೋಬೇಕಾಗಿತ್ತು, ಆರಾಮಿಲ್ಲ. ಓಕೆ, ಇನ್ನೊಂದು ಅರ್ಧ ತಾಸಿಗೆ ಬೆಳಗಾವ್ ಮುಟ್ತೀವಿ. ಒಂದು ಲಾಗ್ ಮಾಡ್ತೇನೆ ನಾವು. 12 ಎಷ್ಟಾಗೈತೆ ಟೈಮ್? 12 ಆಗಿರ್ಬೇಕು ಹೆಚ್ಚು ಕಡಿಮೆ. ಗಾಡಿ ನೋಡ್ರಿ, ಆ ನಮೂನಿ ರಾಡಾಗೈತಿ. ವಾ, ಪ್ರಾಬ್ಲಮ್ ಹೇಳ್ತಾ ನೋಡ್ರಿ, ಎಲ್ಲ ಗಾಡಿ ತೆಗಿಬೇಕು ದುನಿಯಾದು. ಈಗ ಕೆಟ್ಟ ಬೇಸರ ಇದು. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. Finally the journey in Belagavi has begun with a tablet. ಗುಳ್ಗಿ ತೊಗೊಳೋಣ ಪಟ ಪಟ. ಆ್ಯಕ್ಚುಲಿ ಏನಾಗೈತೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಆರಾಮಿಲ್ಲ. ಹಾಂ, ಅತ್ತ ಈಗ ಸದ್ಯಕ್ಕೆ ಎಕ್ಸೈಟೆಡ್ ಇದ್ದೇನೆ. ನಮ್ಮ ಕ್ಲೌಡ್ ಫ್ರೇಮ್ ಅದು ಏನೇನಾಗೈತಿ ನೋಡ್ಕೊಂಬರೋಣಂತ. Because ನಾವು ಪುಣಾಕ್ ಹೋದಾಗ ಇಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ನಮ್ದು ವರ್ಕ್ ಸ್ಟಾರ್ಟ್ ಆಗಿತ್ತು. ಸೊ ಈಗ ಏನೇನು ಕವರ್ ಆಗೈತಿ ನನಗೂ ಏನೂ ಗೊತ್ತಿಲ್ಲ. ಹಾಂ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಿಮ್ಗೆ ಸಾಮಾನು ತೋರಿಸ್ತೀನಿ ಬರ್ರಿ. ಇಷ್ಟು ಹೆವಿ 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 ಸಾಮಾನು, ಲಿಟ್ರಲಿ ಒಂದು ಟ್ರಕ್ನ ಹಾಕೊಂಡು ಬಂದಂಗೆ ಆಗಿ ಸಾಮಾನುಗಳ್ದ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16.
ನಾನು ಸಾಮಾನ್ಯ ಮಗ.
ಹ್ಞೂ.
ಇದು ಸಾಮಾನು.
17. ಇಷ್ಟೆಲ್ಲ ಸಾಮಾನು ನೋಡ್ರಿ, ಒಂದು ಸಫಾರಿನ ಹಾಕೊಂಬಂದೆ. ಇದೊಂದು, ಈ ಒಂದು ಹುಚ್ಚಿ. ಪಟ ಪಟ ಒಂದು ಎರಡು ದೋಸೆ ತಿಂದು ಗುಳ್ಗಿ ತೊಗೊಂಡು ಇವತ್ತಿಂದ ಸೀರಿಯಸ್ ವರ್ಕ್ ಮಾಡ್ತೇನೆ. ಯಾಕಂದ್ರೆ ಪ್ರಾಜೆಕ್ಟ್ ಸ್ಟಾರ್ಟ್ ಆತು ನಂದು. ಸ್ಟಾರ್ಟಿಂಗ್ ಅಟ್ಲೀಸ್ಟ್ ಒಂದು 3 ಮಂತ್ಸ್ ಹವಾ ಮಾಡುತ್ತೆ. ನಾವು ಒಮ್ಮೆ ಹವಾ ಆದ್ಮೇಲೆ ಮತ್ತೆ.
ಕಣ್ಣ ಯಾಕೋ ಭಾಳ ಸುಸ್ತು ಹೊಡತ್ತ, ನಾನು ಆರಾಮ್ ತಪ್ಪಂಗ್ ಕಾಣ್ತೈತಿ.
ಆರಾಮ್ ತಪ್ಪು, ಆರಾಮ್ ತಪ್ಪೇನಂತ ಹೇಳ್ತೀನಿ ಮತ್ತೆ.
ಅಲ್ಲ, ರೆಸ್ಟ್ ಮಾಡಲಿ.
ಬಿಸಿ ದೋಸೆ, ಚಟ್ನಿ. ನಾನು ನೋಡಿ ಮತ್ತೆ ಹೊಟ್ಟೆ ಕೆಟ್ಟ ತಿನ್ಬಾರ್ದ, ತಿನ್ಬೇಕು ತಿನ್ಬಾರ್ದ.
ಸಪ್ಪನ್ ತಿನ್ನ, ಖಾರ ಇಲ್ಲ.
ಒಂದು 12, 15 ಅಂದ್ರೆ ವಾಪಸ್ ನಾವು ಹೋಗ್ಬೇಕು, ಯಾಕಂದ್ರೆ ಎಕ್ಸೆಸ್ ಚೆಕ್. ಓಹೋ ಹೋ, ನೋಡ್ರಿ, ಜೋರ್ದಾರ್ ಮಳಿ. ಮಳಿ ಈಶ್ವರ್ ಜೋರೇಶ್ವರ್. ನಮ್ಮ ನೆಕ್ಸ್ಟ್ ಮಳ್ಯಾಗ ಹಸಿ ಆಗತ್ತೆ. ಲಿಲ್ಲಿ ಅವರೇ, ನೋಡ್ರಿ, ಬರ್ರಿ ಇಲ್ಲಿ. ಮಳೆ ಹೆಂಗೆ ಬರತ್ತೆ ನೋಡಿ ಬರ್ರಿ. ಕಡೆ ಕೂಡ ಆಡ್ ಬಂದು ತಿಂದು ಹೋಗ್ಬಿಟ್ಟವಂತ. ಪುಣ್ಯಕ ಇವನ್ ತಿಂದಿಲ್ಲ ಅವು. ಎಲಿ ಒಂದು ತಿಂಗಳದಾಗ ಬರ್ಬೋದು ಅನ್ಕೋತೇನೆ. ಖರೆ ಪಸಂದ್ ಬೆಳೆದಿತ್ತದು.
2 ತಿಂಗಳು ಇಷ್ಟು ಇಷ್ಟು ಗಿಡ ಆಗೈತ್ರಿ, ಇಷ್ಟು ಇಷ್ಟು.
ಅಷ್ಟು ದೊಡ್ಡದಾಗಿತ್ತು.
ಹಾ, ಇಷ್ಟು ದೊಡ್ಡ ಇಲ್ಲಿ ನೋಡ್ರಲ್ಲ, ಇದೇ ಇಲ್ಲಿಗೆ ಇತ್ತು ಇದು.
ಅದನ್ನು ಮುರಿದವನು.
ಹಾ, ಇನ್ನೂ ಮುರ್ತಾವ್ರಿ.
ಕ್ಲೌಡ್ ಫ್ರೇಮದ ವರ್ಕ್ ಇಲ್ಲಿಯೂ ನಡ್ದೈತಿ, ಇಲ್ಲೆಲ್ಲ ನಡ್ದೈತಿ. ಆ್ಯಂಡ್ ಇನ್ನೂ ತೋರಿಸ್ತಾ ನಡೀರಿ ನಿಮ್ಗೆ. ಇಲ್ಲಿಯೂ ನಡ್ದೈತಿ ಅಲ್ಲೇ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನಡ್ದೈತಿ, ಇಲ್ಲೂ ಎಲ್ಲ ನಡ್ದೈತಿ. ನೋಡೋಣಂತ, ಆಫೀಸ್ ಮುಗಿದ ಮೇಲೆ ಕನ್ಸ್ಟ್ರಕ್ಷನ್ ಆದ್ಮೇಲೆ ಒಂದು ಗ್ರ್ಯಾಂಡ್ ಓಪನಿಂಗ್ ಮಾಡಿ ಎಲ್ಲರನ್ನೂ ಕರೆದು, this is just the beginning of something very big. ಅದೇನು ಮ್ಯಾನಿಫೆಸ್ಟೇಷನ್ ಅಂತಾರೋ ಏನೋ, ನನ್ನ ಹಾರ್ಡ್ ವರ್ಕು ಏನೋ, ನನ್ನ ಪರ್ಸಿವರೆನ್ಸು, ನನ್ನ ಕನ್ಸಿಸ್ಟೆನ್ಸಿನೋ, ನನ್ನ ವೇ ಆಫ್ ಥಿಂಕಿಂಗೋ ಗೊತ್ತಿಲ್ಲ. ಎದ್ರಾಗೂ ಹಿಂಗೆ ಕೈ ಇಟ್ರು things go well, align well. ಹೆಂಗೆ ಅಂತ ನನಗೂ ಐಡಿಯಾ ಇಲ್ಲ. ಆ್ಯಂಡ್ ಇವಾಗ ನೋಡ್ರಿ, ಈಗ ಆಫೀಸದ್ದು ಇದೊಂದು ಸ್ವಲ್ಪ ನಮ್ದು ಆಫೀಸ್ ರೆಡಿ ಆಯ್ತು ಅಂತಂದ್ರೆ ಇನ್ನೂ ಮಸ್ತ್ ಮಸ್ತ್ ಮಸ್ತ್. This is just the beginning ಅಂತ ಯಾಕಂದೆ ಅಂತಂದ್ರೆ, ವಿದಿನ್ 3 ಇಯರ್ಸ್ ಇದು ನಮ್ದು ಅರೌಂಡ್ 600 ಸ್ಕ್ವೇರ್ ಫೀಟ್ ಆಫೀಸ್ ಕಟ್ಟಾತೇವೆ ಸದ್ಯಕ್ಕೆ ಅಷ್ಟೇ, ಒಂದು ಅಪ್ ಟು 15 ಎಂಪ್ಲಾಯೀಸ್ ಹಿಡಿಯೋಷ್ಟು. ಬಟ್ ನೆಕ್ಸ್ಟ್ ಪ್ಲ್ಯಾನ್ ಏನೈತಲ್ಲ, ವಿದಿನ್ 3 ಇಯರ್ಸ್ ಅಥವಾ 3 ಟು 4 ಇಯರ್ಸ್ನಾಗ ಆಲ್ಮೋಸ್ಟ್ ಒಂದು 4000 ಸ್ಕ್ವೇರ್ ಫೀಟ್ದು ಆಫೀಸ್ ಕಟ್ಟೋದೈತಿ. ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು 70 ಟು 100 ಎಂಪ್ಲಾಯೀಸ್ ಹಿಡಿಯೋಂಗೆ. ಸೊ ನಿಮ್ಮ ಅಣ್ಣನೂ ಇಷ್ಟೆಲ್ಲ ಭಾರಿ ಭಾರಿ ಪ್ಲ್ಯಾನ್ ಅದಾವು. ಏನಿಲ್ಲ ನೋಡ್ರಿ, ಪ್ಲ್ಯಾನ್ ಮಾಡೋದೈತಿ, ವರ್ಕ್ ಮಾಡ್ಕೊತಿರೋದೈತಿ, everything will go perfectly. ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತಾವೆ, ಸ್ವಲ್ಪ ತ್ರಾಸ ಇರ್ತೈತಿ, ಸ್ವಲ್ಪ ಹೆಕ್ಟಿಕ್ ಇರ್ತೈತಿ ಅನ್ನೋದು ಬಿಟ್ರೆ, we have to work hard, we have to plan something big. ನೀವು ಪ್ಲ್ಯಾನ್ ಮಾಡಿ ಅದ್ರ ಪ್ರಕಾರ ಎಕ್ಸಿಕ್ಯೂಟ್ ಮಾಡಲಿಲ್ಲ ಅಂದ್ರೆ ಗುರು ಹೆಂಗೆ ಆಗ್ತೀರಿ, ಹೌದಿಲ್ಲ? ಸೊ ನೋಡ್ರಿ, ಇದೊಂದು ದೊಡ್ಡದೊಂದು ಇಲ್ಲೊಂದು ಸದ್ಯಕ್ಕೆ ಆಫೀಸ್ ರೆಡಿ ಆಗೋದು. ಲಲ್ಲಿ ಆತ್, ನಂಗೂ ತಾಟ್ ಏನೈತಿ ಹೇಳಿ, ಹಚ್ಕೋತೇನೆ.
ಇಲ್ಲ, ಪುಂಡಿ ಪಲ್ಯ, ಸ್ವಲ್ಪ ಎಣ್ಣೆ, ಸ್ವಲ್ಪ ಖಾರ ಅಂತ ಬೇಡ.
ಪುಂಡಿ ಪಲ್ಯ, ಚಟ್ನಿ, ಲಿಂಬು ಉಪ್ಪಿನಕಾಯಿ ಏನೇನೋ ಅದಾವ. ಬಟ್ ನಂದು ಯಾಕೋ ಹೊಟ್ಟೆ ಸರಿ ಇಲ್ಲ, ಹಿಂಗಾಗಿ ಬರೀ ಪುಂಡಿ ಪಲ್ಯ ಮತ್ತು ಸ್ವಲ್ಪ ಲಿಂಬು ಉಪ್ಪಿನಕಾಯಿ ತಿನ್ನೋಣ. ನೆಕ್ಸಾನದ ಹಾರ್ನ್ ಹೆಂಗೆ ಗೊತ್ತಂತ ಅದಕ್ಕೆ? ಅವ ಎಷ್ಟು ಹಾರ್ನ್ ಹಾಕ್ಯಾನ ಹೇಳ, ಒಂದೇ ಸಲ ಓಡೋಗಿ ಬಾಲ್ಕನಿ ನಿಂತ.
ಹೌದವ್ವ, ಬಾರವ್ವ, ನೀನು ಬಾರೋ ಖುಷಿ. ಅವ್ವ, ಕಡಿಬಾರ್ದವ್ವ, ಕಡಿಬೇಡ, ಕಡಿಬೇಡ, ಕಡಿಬೇಡ.
ಸೊಕಾಸ್ ಸೊಕಾಸ್. ಏನೋ ತಂದಿರಲಿಲ್ಲ ತಿನ್ನಾಕ, ಬಟ್ ನಂಗೆ ತಿನ್ನಾಕ ಬರಂಗಿಲ್ಲ. ಹೊಟ್ಟೆ ಕೆಟ್ಟಾರ, ಹೊಟ್ಟಿಯವರು ಕೆಟ್ಟಾರ, ಹೆಂಗೆ ತಿಂತಾರ ಗೊತ್ತಿಲ್ಲ. ಮಮ್ಮಿ ಬಂದ್ರು, ಮಮ್ಮಿ ಬಂದ್ರು. 5:15 ನೋಡ್ರಿ. ಮಮ್ಮಿ ಅದು ಇಷ್ಟು ಲಕ್ಕಿ ಅದಾರ ಅಂದ್ರೆ ಎಷ್ಟು ತಿಂದರು ದಪ್ಪ ಹಂಗ.
ಸೊ ಅವ್ರು ಮಸ್ತ್ ತಿಂತಾರೆ. ನಿಮ್ಮ ಅಣ್ಣ ತಿನ್ನಲಿಲ್ಲ ಅಂದ್ರೆ ಅದ್ರ ವಾಸನೆ ತೊಗೊಂಡ್ರು ದಪ್ಪ ಆಗ್ಬಿಡ್ತಾನೆ ಅವ. ಎಲ್ಲರೂ ಅಂತಾರೆ, ಎಷ್ಟು ತಿಂತೀವ ಅಣ್ಣ ಅಂತೇಳಿ. ಏನೋ ಚೇಂಜ್ ಕಾಣತ್ತಿಲ್ಲ ನನ್ನ ವೇಟ್ನಾಗ. ಹೆಂಗೆ ಕಾಣತ್ತೇನೆ?
ಚಲೋ ಕಾಣತ್ತೆ.
ಫೇಸ್ ಫ್ಯಾಟ್ ನೋಡಿ ಇಲ್ಲಿ ಕಡಿಮೆ ಆಗೈತೆ.
ಹೌದು, ಏನು ಮಾಡಿ?
ಏನಿಲ್ಲ. ವಾವ್, ಯಾರ ಸೀರೆ ಇದು?
ಬ್ಲೌಸ್ ತೊಗೊಂಡಿದ್ದೆ, ಇಟ್ನಿ. ಬೇಡ, ತೆಗೆದು ಜಗ್ಗ ಮನ್ಯಾಗ ಬ್ಲೌಸ್ ಬಿದ್ದಾವ ಬಿಡಿ, ಈ ಕೆರೆ ಉಟ್ಕೋತಾಳ ಇಲ್ಲ ಅನ್ಕೋತ. ಸೇಮ್ ಇದೆ ಏನು ನಿಂಗೆ.
ಬಟ್ ನನಗೆ ವೀವಿಂಗು ಭಾಳ ಹಿಂಗೈತ್ರಿ ಇವತ್ತಿನ ದಿನ. ಸೊ ನಾನು ಇದು ಕುಬ್ಸದ್ದು ಸಾರಿ ನಮ್ಮ ಮಮ್ಮಿ ಕೊಡ್ಸಿದ್ದು ಮಮ್ಮಿಗೆ ತೋರ್ಸಾತಿದ್ದೆ. ಸೊ ಇಂದ ನೋಡ್ರಿ ಅಂಥೇಳಿ ಬ್ಲೌಸ್ ಹೊಲಿಸ್ಕೊ ಅಂಥೇಳಿ ಮಮ್ಮಿ ಇಲ್ಲೇ ಬಿಟ್ಟು ಹೋಗಿದ್ರು. ಸೊ ಹೆಂಗೈತ್ರಿ ನನ್ನ ಕುಬ್ಸದ ಸಾರಿ, ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆ್ಯಂಡ್ ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.